ಬಂಗಾರಪೇಟೆ ಕೆಜಿಫ್ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಅಧ್ಯಕ್ಷರಾಗಿ ರಘುನಾಥ್ ಉಪಾಧ್ಯಕ್ಷರಾಗಿ ಅಮರನಾರಾಯಣ ಆಯ್ಕೆಯಾಗಿದ್ದಾರೆ ಬಂಗಾರಪೇಟೆ ಕೆಜಿಎಫ್ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಅಧ್ಯಕ್ಷರಾಗಿ ರಘುನಾಥ್ ಉಪಾಧ್ಯಕ್ಷರಾಗಿ ಅಮರನಾರಾಯಣ ಆಯ್ಕೆಯಾಗಿದ್ದಾರೆ ಕಾಂಗ್ರೆಸ್ ಹದಿನೈದು ಮಂದಿ ಚುನಾಯಿತರಾಗಿತ್ತು ಈ ಪೈಕಿ ಕೆಜಿಎಫ್ ಶಾಸಕಿಯಾಗಿರತಕ್ಕಂಥ ರೂಪಕಲಾ ಶಶಿಧರ್ ಅವರು ನಮ್ಮ ಮುಖಂಡರು ಸಿ ಬ್ಯಾಂಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದಗೌಡರು ಈ ಭಾಗದ ಪಿ ಎಲ್ ಡಿ ಬ್ಯಾಂಕ್ನ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಕೆ ಅವರು ಗ್ಯಾರಂಟಿ ಸಂಸ್ಥೆಗಳ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ಸಾರ್ಥಿ ಅರಣ್ಣವರು ಕೋಲಾರ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರೆಡ್ಡಿ ಅವರು ಎಲ್ಲ ಮುಖಂಡರ ಸಹಮತೊಂದಿಗೆ ಈ ದಿನ ಈ ಡಿ ಬ್ಯಾಂಕಿನ ಅಧ್ಯಕ್ಷರನ್ನಾಗಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಜಯಶೀಲರಾಗಿರ್ತಕ್ಕಂಥ ನೈಸ್ ಇಂಟರ್ನ್ಯಾಷನ್ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ರಘುನಾಥ್ ಅವರನ್ನು ಪಕ್ಷ ಆಯ್ಕೆ ಮಾಡಿದೆ ಅದೇ ರೀತಿಯಾಗಿ ಉಪಾಧ್ಯಕ್ಷರನ್ನಾಗಿ ಅವರನ್ನು ಇವತ್ತು ನಾವು ಆಯ್ಕೆ ಮಾಡಿದ್ದೇವೆ ಇದು ಕಾಂಗ್ರೆಸ್ ಪಕ್ಷದ ಮುಖಂಡರ ಇಬ್ಬರು ಶಾಸಕರುಗಳ ಕೆಲರ ಒಂದು ತೀರ್ಮಾನದಂತೆ ಇವತ್ತು ನಾವು ಒಮ್ಮತವಾಗಿ ಆಯ್ಕೆಯನ್ನು ಮಾಡಿದ್ದೇವೆ ಆಂತ್ರಿಕವಾಗಿ ನಾವು ಮಾತಾಡ್ಕೊಂಡಿದ್ದೇವೆ ಇಪ್ಪತ್ತು ತಿಂಗಳ ಕಾಲ ಅವಧಿಗೆ ರಘು ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ದೇವೆ ಉಳಿದ ಅವಧಿಗಳಿಗೆ ನಾವು ಇಬ್ಬರು ಶಾಸಕರು ಕಂಡು ಚರ್ಚೆ ಮಾಡಿ ನಂತರ ತೀರ್ಮಾನವನ್ನು ಮಾಡ್ತೇವೆ ಈ ಒಂದು ಡಿ ಬ್ಯಾಂಕ್ನಲ್ಲಿ ಎರಡು ಅವಧಿಗಳಿಗೆ ಅಧ್ಯಕ್ಷರಾಗಿದ್ದಂಥ ಎಚ್ ಕೆ ಅವರು ಸೂಕ್ತವಾದ ಅಭ್ಯರ್ಥಿಯಾಗಿದ್ದರು ಮೂರನೇ ಬಾರಿಗೆ ಅವರನ್ನು ಆಯ್ಕೆ ಮಾಡಬೇಕು ಅಂತ ನಾವೆಲ್ಲ ಕೂಡ ಅಂದ್ಕೊಂಡಿದ್ದೆ ಆದರೆ ಕೆಲವು ಕಾರಣ ರಾಜಕೀಯ ರಾಜಕೀಯವಾಗಿ ಎಲ್ಲರೂ ಕೂಡ ಶಕ್ತಿ ತುಂಬಬೇಕು ಅಂತ ಹೇಳಿ ಇವತ್ತು ಎಚ್ ಕೆ ನಾರಾಯಣಸ್ವಾಮಿಯವರನ್ನು ಮನವೊಲಿಸಿ ಅವರ ನಿರ್ದೇಶದ ಮೇರೆಗೆ ರಘುನಾಥವರನ್ನು ಅವರನ್ನು ನಾವಿವತ್ತು ಆಯ್ಕೆ ಮಾಡಿದ್ದೇವೆ ಎಚ್ ಕೆ ಅವರು ಅಧ್ಯಕ್ಷರಾದ ಮೇಲೆ ಎರಡು ಅವಧಿಗಳಲ್ಲಿ ಈ ಬ್ಯಾಂಕು ಸಾಕಷ್ಟು ಸುಧಾರಣೆಯನ್ನು ಕಂಡಿದೆ ಇಲ್ಲಿ ಕಟ್ಟಡವನ್ನು ಕಟ್ಟಿದ್ದೇವೆ ಕೋಟ್ಯಾಂತರ ಸಾಲವನ್ನು ರೈತರಿಗೆ ಕೊಟ್ಟಿದ್ದೇವೆ ಪಿಗ್ನಿಂತಹ ಸ್ಕೀಮ್ಗಳನ್ನು ಮಾಡಿ ಬಡವರು ಸಾಲ ಕೊಟ್ಟಿದ್ದೇವೆ ಇನ್ನು ಮುಂದುವರೆದು ಇವತ್ತು ಈ ಬ್ಯಾಂಕಿಗೆ ಹಿಂದೆ ಆದಾಯ ಆದಾಯ ಇರಲಿಲ್ಲ ಎಚ್ ಕೆ ನಾರಾಯಣಸ್ವಾಮಿ ಅಧ್ಯಕ್ಷರಾದ ಮೇಲೆ ಇದಕ್ಕೆ ಆದಾಯ ಬರುವಂಥ ಮೂಲವನ್ನು ಮಾಡಿರ್ತಕ್ಕಂಥ ಯಾರಾದರೂ ಅಧ್ಯಕ್ಷರ ಇದ್ದರೆ ಅದು ಎಚ್ ಕೆ ನಾರಾಯಣಸ್ವಾಮಿ ನಮಗೆಲ್ಲ ಒಳ್ಳೆ ಆಸೆ ಇತ್ತು ಬೋರ್ನೇ ಅವಧಿಗೆ ಹ್ಯಾಟ್ರಿಕ್ ಮಾಡಬೇಕು ಎಚ್ ಕೆ ನಾರಾಯಣಸ್ಯವಹಾರ ಅಂತ ಅದನ್ನು ನಾವು ಗೌರವಾನ್ವಿತ ನಮ್ಮ ಅಣ್ಣ ಗೋವಿಂದ್ ಗೌಡ್ರು ಸಹೋದರಿ ರೂಪಕಲಾ ಚರ್ಚೆ ಮಾಡಿ ಅವರನ್ನು ಇನ್ನೂ ಹೆಚ್ಚಿನ ಹುದ್ದೆಗೆ ಕಳಿಸ್ಕೊಳ್ಳೋಣ ಎಚ್ ಕೆ ಧಾರಾಯಣಸ ಅನುಭವಿಸ್ತಾಗಿದ್ದಾರೆ ಆಗಿದ್ದಾರೆ ಬಹಳಷ್ಟು ವರ್ಷಗಳ ಕಾಲ ಈ ಪಿ ಎಲ್ ಡಿ ಬ್ಯಾಂಕಲ್ಲಿ ರೈತ ಸಮಸ್ಯೆಗಳ ಬಗ್ಗೆ ಅರ್ಥಕೊಂಡಿದ್ದಾರೆ ಹಂಗಾಗಿ ಅವರನ್ನು ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಡೋಣ ಅಂತೇಳಿ ನಿಶ್ಚಯವನ್ನು ಮಾಡಿ ಇವತ್ತು ನಾವು ರಘುನಾಥ್ ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ದೇವೆ ನಮ್ಮ ಉದ್ದೇಶಿಸ್ಟೇ ಇವತ್ತು ಕೋಲಾರ ಕೆ ಎಫ್ ಕ್ಷೇತ್ರಗಳು ಆ ಇಬ್ಬರು ಶಾಸಕರು ಮುಖಂಡರು ನಾವು ಬೇರೆ ಬೇರೆ ಅಲ್ಲ ಯಾವುದೇ ವಿಚಾರ ಬಂದಾಗ ಕೂಡ ಒಮ್ಮತವಾಗಿ ನಾವು ತೀರ್ಮಾನಗಳನ್ನು ತಗೊಳ್ತೇವೆ ಇವತ್ತು ಕ್ಷೇತ್ರಗಳ ಎರಡೂ ಕ್ಷೇತ್ರಗಳ ಅಭಿವೃದ್ಧಿ ಆಗಬೇಕಾದ್ರೆ ಪರಸ್ಪರ ರಸ್ತೆಗಳ ಅಭಿವೃದ್ಧಿ ಆಗಬೇಕು ಅಂತೇಳಿ ನಾವು ಆ ವಿಚಾರದಲ್ಲೂ ಕೂಡ ಸೂಕ್ತವಾಗಿ ಚರ್ಚೆ ಮಾಡಿ ತಗೊಳ್ತೇವೆ ಮತ್ತು ಇತ್ತೀಚೆಗೆ ಕೋಚಿಮೂಲ್ನಲ್ಲಿ ಆಗಿರ್ತಕ್ಕಂಥ ಹಗರಣಗಳ ಬಗ್ಗೆ ನಾನು ಮಾಹಿತಿ ಪಡ್ಕೊಂಡಿದ್ದೇನೆ ಅದನ್ನು ಮುಖಂಡರು ಚರ್ಚೆ ಮಾಡಿ ನಾಳೆ ಹತ್ತು ನಾಳೆದ್ದು ಪ್ರತ್ಯೇಕವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿ ಆ ಕೋಚಿಮೂಲಲ್ಲಿ ಏನೆಲ್ಲ ಹಗರಣಗಳಾಗಿದೆ ರೈತರಿಗೆ ಯಾವ ರೀತಿ ಅನ್ಯಾಯ ಆಗಿದೆ ಆ ಅನ್ಯಾಯಗಳನ್ನು ಯಾವ ರೀತಿ ತಪ್ಪಿಸ್ಬೇಕು ತಪ್ಪಿಸಬೇಕಾದ್ರೆ ಜಿಲ್ಲೆಯಲ್ಲಿ ನಾವೆಲ್ಲ ಏನೆಲ್ಲ ಬದಲಾವಣೆಗಳನ್ನು ಮಾಡಬೇಕು ಅನ್ನೋದನ್ನು ಕೂಡ ನಾವೆಲ್ಲರೂ ಸೇರಿ ಚರ್ಚೆ ಮಾಡುವಂತೆ ಮಾಡ್ತಿದ್ದೀವಿ ಸದ್ಯಕ್ಕೆ ಕೋಚಮದ ಚುನಾವಣೆ ವಿಚಾರ ನ್ಯಾಯಾಲಯದಲ್ಲಿದೆ ನ್ಯಾಯಾಲಯ ತೀರ್ಮಾನ ಬಂದ ನಂತರ ನಾವೆಲ್ಲವಾಗಿ ಎಲ್ಲವೂ ಕೂಡ ಅದಕ್ಕೆ ಸೂಕ್ತವಾಗಿ ಪ್ರತಿಕ್ರಿಯೆಯನ್ನು ಕೊಡ್ತೇವೆ ಇವತ್ತು ಆ ವಿಚಾರವಾಗಿ ಪ್ರತ್ಯೇಕ ಪತ್ರಿಗೋಷ್ಠಿಯನ್ನು ನಾವು ಮಾಡ್ತೇವೆ ಇಷ್ಟೇ ಇವತ್ತು ಆಗಿ ಹಾಗೆ ರಘು ಅವರು ವೃತ್ತಿಯ ಲೆಚ್ಚರಾಗಿ ಒಬ್ಬ ಒಂದು ವಿದ್ಯಾಸಂಸ್ಥೆಯನ್ನು ನೈಸ್ ಇಂಟ್ರೆಸ್ ಶಾಲೆಯನ್ನು ಕಟ್ಟಿರ್ತಕ್ಕಂಥ ಒಂದು ಅನುಭವ ಇದೆ ಅವರಿಗೆ ಇವರು ವಿದ್ಯಾರ್ಥಿಯ ಜೊತೆಗೆ ಇಬ್ಬ ರೈತರ ಮಗನಾಗಿರೋದ್ರಿಂದ ಈ ಬಾ ಕಸಬಾ ಭಾಗದಲ್ಲಿ ಹೆಚ್ಚಿಗೆ ಒಂದು ಪಕ್ಷವನ್ನು ಸಂಘಟನೆ ಮಾಡೋ ಜವಾಬ್ದಾರಿ ಜೊತೆಗೆ ಆ ಸಮುದಾಯದ ಸಂಘಟನೆಯನ್ನು ಮಾಡಲಿ ಅಂತೇಳಿ ಎಲ್ಲ ಮುಖಂಡರು ತೀರ್ಮಾನ ಮಾಡಿ ಇವತ್ತು ಅವರಿಗೆ ಈ ಹುದ್ದೆಯನ್ನು ಕೊಟ್ಟಿದ್ದೇವೆ ಆದರೆ ಕೆ ಜಾಬ್ ಭಾಗದಲ್ಲಿ ಶಾಸಕ ಆಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಮತ್ತು ಗೋವಿಂದ ಗೌಡರು ಕೂಡ ನಮ್ಮ ಭಾಗದಲ್ಲೂ ಕೂಡ ಪರಿಶಿಷ್ಟ ಪಂಗಡ ಜಾತಿಯವರಿಗೆ ನಾನು ಸೌಲಭ್ಯವನ್ನು ಮಾಡಿಕೊಡಬೇಕು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತೇಳಿ ಆ ಭಾಗದಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಸೇರತಕ್ಕಂಥ ಅಭ್ಯರ್ಥಿಯನ್ನು ಒಮ್ಮತವಾಗಿ ಇವತ್ತು ಆಯ್ಕೆ ಮಾಡಿದ್ದೇವೆ ಒಟ್ಟಾರೆಯಾಗಿ ಕಾಂಗ್ರೆಸ್ ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಎಸ್ ನ್ಯೂಸ್ ಕನ್ನಡ